ಮುಖಾಂತರ ಕೂಡಲೇ ಆರೋಪಿತರನ್ನು ಬಂಧಿಸಲು ಕಠಿಣ ಕಾನೂನು ಕ್ರಮ ಜರುಗಿಸಿ ಕಾನೂನು ಶಿಕ್ಷೆಗೆ ಗುರಪಡಿಸಬೇಕು ಎಂದು ಒತ್ತಾಯಿಸುತ್ತೇವೆ. ರಾಜ್ಯದಲ್ಲಿ ದಲಿತರ ಮೇಲೆ ದೌರ್ಜನ್ಯ ನಡೆದರೆ ಆಯಾ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಎಂದು ತಾವು ಈ ಹಿಂದೆ ಹೇಳಿದ್ದೀರಿ, ಅದನ್ನು ಕಾರ್ಯಗತ ಮಾಡಿ ಎಂದು ಒತ್ತಾಯಿಸುತ್ತಾ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಶಿಗ್ಗಾಂವ್ ತಾಲೂಕು ಸಮಿತಿ ಹೋರಾಟದ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಜೈ ಭೀಮ್, ವಂದನೆಗಳು.
ಮನವಿನ ನಾನು ಸ್ವೀಕರಿಸಿದ್ದೀನಿ. ಈ ಬಗ್ಗೆ ಕ್ರಮ ಕೈಗೊಳ್ಳಲು ನಮ್ಮ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸ್ತೇನೆ.
ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ತಮ್ಮಲ್ಲಿ ಇನ್ನೊಂದು ಮನವಿ ಏನಂದ್ರೆ, ನಮ್ಮ ಹಾವೇರಿ ಜಿಲ್ಲೆಯೊಳಗೂ ಈ ತರ ಘಟನೆಗಳು ನಡೀತಾ ಇದ್ದಾವೆ. ಇದಕ್ಕೆ ಮೂಲ ಕಾರಣ ಏನಂದ್ರ, ಮೆಹರ್ಬಾನ್ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ ಸತಿ ಅದಾರ್ರಿ. ಗ್ರಾಮದೊಳಗ ಒಂದೊಂದು ಗ್ರಾಮೀಣ ಮಟ್ಟದೊಳಗ ಕಾನೂನು ಅರಿವು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಹಲವಾರು ಕಾರಣಗಳಿವೆ.
ಹೋಗ್ಲಿ ಫೋಟೋ ಹಿಡಿತೀನಿ ನೋಡಿ.
ಅದರೊಳಗ ಹಾವೇರಿ ಜಿಲ್ಲೆಯೊಳಗ ನಡೀತಕ್ಕಂತ ಘಟನೆಗಳಿಗೂ ಇರ್ಬೋದು.
ಅವಂದಿಲ್ಲ ಫೋನ್. ಇದ್ರಾಗ ಹಿಡಿ.
ಹಾವೇರಿ ಜಿಲ್ಲೆಯೊಳಗ ಹಲವಾರು ಘಟನೆಗಳು ಈ ತರ ದಲಿತ ಕೇರಿಗೆ ನುಗ್ಗಿ ಹಲ್ಲೆಗಳು ಹಲ್ಲೆ ಹಲ್ಲೆ ಮಾಡೋದು, ದಲಿತ ಕೇರಿಯವ್ರನ್ನ ಸಿಕ್ ಸಿಕ್ಕಲ್ಲೇ ಹೊಡೆಯೋದು, ಈ ತರ ಸಣ್ಣ ಪುಟ್ಟ ಹಳ್ಳಿ ಒಳಗ ಇಂಥ ಘಟನೆಗಳು ಜಾಸ್ತಿ ನಡೀತಾ ಇವೆ.
ವಿಡಿಯೋ ಆಗೈತೆ, ವಿಡಿಯೋ ತೆಗಿ. ಇದನ್ನ ತೋಲ್ ಬ್ಯಾಗ್ ಹಿಡ್ಕೊ. ಹಾಕೊಂಡು ಹೋಗ್ಲಿ.
ಈ ಘಟನೆಗಳು ನಡಲಿಕ್ಕೆ ಮೂಲ ಕಾರಣ ಏನಂದ್ರ, ಕಾನೂನು ಸುವ್ಯವಸ್ಥೆ ಕಾರ್ಯಕ್ರಮ ಆಯಾ ಹಳ್ಳಿ ಒಳಗ ಗೊತ್ತಿಲ್ಲ ಯಾರಿಗೂ. ಮಾನ್ಯ ತಹಶೀಲ್ದಾರ್ ಮುಖಾಂತರ ನಾವು ಕೇಳ್ಕೊಳ್ಳೋದು ಏನಂದ್ರೆ, ತಹಶೀಲ್ದಾರ್ ಆತು, ಸಮಾಜ ಕಲ್ಯಾಣ ಆಫೀಸರ್ ಆತು, ಮಾನ್ಯ ಪೊಲೀಸ್ ಆಯುಕ್ತರಾತು, ಎಲ್ಲರೂ ಈ ಒಂದು ಕಟ್ಟುನಿಟ್ಟಿನ ಕ್ರಮವನ್ನ ಪ್ರತಿಯೊಂದು ಹಳ್ಳಿ ಒಳಗುನು ಕಾನೂನು ಅರಿವು ಮೂಡಿಸ ಮೂಡಿಸುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು. ಈ ಒಂದು ಕಾನೂನು ಅರಿವು.